ಓಂ ಸಾಯಿರಾಮ್. ಬಾಬಾರವರ ಪಾದಗಳಿಗೆ ನಮಸ್ಕರಿಸುತ್ತಾ ಈಗ ನಾವು 20ನೇ ಅಧ್ಯಾಯದ ಬಗ್ಗೆ ತಿಳ್ಕೊಳ್ಳೋಣ. ಸಾಯಿ ಸಚ್ಚರಿತೆಯ 20ನೇ ಅಧ್ಯಾಯದಲ್ಲಿ ಸೇವಕಿಯಿಂದ ಸಮಸ್ಯೆ ಪರಿಹಾರ ಟೈಟಲ್ಗಳು ತಿಳ್ಕೊಳ್ಳೋಣ. ಮತ್ತು ಈಶಾ ವಾಪಾಶೋನಿಷತ್ ಮತ್ತು ಗುರುವಿನಿಂದಲೇ ಪರಿಹಾರ ಸಾಧ್ಯ, ಕಾಕಾ ಅವರ ಸೇವಕಿ, ಅದ್ವಿತೀಯ ಬೋಧನೆ, ಇದಿಷ್ಟು 20ನೇ ಅಧ್ಯಾಯದಲ್ಲಿ ನಾವು ತಿಳ್ಕೊಳ್ಳೋಣ. ಮತ್ತು ಮೊದಲನೇದಾಗಿ ಬಾಬಾರವರು ಕರುಣಾಮಯಿಗಳಾಗಿದ್ದರು. ಅವ್ರಿಗೆ ಮಧ್ಯಾಹ್ನದ ಆರತಿ ಮಾಡಿದ್ಮೇಲೆ ಅವರು ತಮ್ಮ ಭಕ್ತರನ್ನೆಲ್ಲ ನೀವು ಮನೆಗೆ ಹೋಗಿ ಊಟ ಮಾಡ್ಕೊಳ್ಳಿ, ಊಟ ಮಾಡ್ಕೊಂಡು ಬನ್ನಿ ಅಂತ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಅವ್ರಿಗೆ ಗುದಿ ಕೊಡ್ತಾಯಿದ್ರು. ಅವ್ರ ಭಕ್ತಿಯಿಂದ, ಅವರ ಪ್ರೀತಿಯಿಂದ ಭಕ್ತರಿಗೆ ತಲೆ ಸವರ್ತಾಯಿದ್ರು. ಅವ್ರಿಗೆ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಂಬನ್ನಿ ಅಂತ ಪ್ರತಿಯೊಬ್ಬರು ಭಕ್ತರನ್ನ ಸ್ವತಃ ಅವರೇ ಆದರಿಸ್ತಾಯಿದ್ರು. ಆದರೆ ಬಾಬಾ ಅವ್ರಿಗೆ ಅವ್ರ ಭಕ್ತರು ಕಂಡ್ರೆ ತುಂಬ ಇಷ್ಟ ಇತ್ತು. ಮತ್ತು ಈಗ ದಾಸುಗಣವರು ಈಶಾ ಉಪನಿಷತ್ ಬಗ್ಗೆ ಮರಾಠಿಯಲ್ಲಿ ಭಾವಾರ್ಥ ಬರೀತಾರೆ. ಅದನ್ನು ಬರ್ದಕ್ಕೆ ಶುರು ಮಾಡಿದಾಗ ಅವ್ರಿಗೆ ಎಷ್ಟು ಎಲ್ಲನೂ ಭಾಷಾಂತರ ಮಾಡಿದಾಗ ಅವ್ರಿಗೆ ತೃಪ್ತಿನೇ ಆಗಲಿಲ್ಲ. ಅದು ಎಷ್ಟು ಕಷ್ಟ ಇತ್ತು ಅಂದರೆ ತುಂಬ ಕಠಿಣವಾಗಿತ್ತು. ಈಶೋಪನಿಷತ್ತು ಮಂತ್ರೋಪನಿಷತ್ತು ಅಂತಲೂ ಕರಿಬೋದು ಅದನ್ನು. ಮತ್ತು ಇದರಲ್ಲಿ ವೇದಗಳ ಸಂಹಿತೆಗಳೆಲ್ಲ ಅಡಗಿದೆಯಂತೆ. ಈ ಗ್ರಂಥ ತುಂಬ ಶ್ರೇಷ್ಠವಾದದ್ದು. ಮತ್ತು ಈಶೋಪನಿಷತ್ನಲ್ಲಿ 18 ಶ್ಲೋಕಗಳಿದೆಯಂತೆ. ಅದರಲ್ಲಿ ಅಮೂಲ್ಯವಾದದ್ದು ಆತ್ಮ, ಇದರದ ಗೂಢ ವಿವರಣೆಯೂ ಕೂಡ ಇದೆಯಂತೆ. ಮತ್ತು ದುಃಖ ಮತ್ತು ಮೋಹದ ಮಧ್ಯೆ ನಿಶ್ಚಲವಾಗಿ ನಿಂತಿರಬಲ್ಲ ಆದರ್ಶ ಯೋಗಿನ ವರ್ಣನೆ ಕೂಡ ಇದೆ. ಮತ್ತು ಕರ್ಮಯೋಗ ತತ್ವ ಇದೆ. ಜ್ಞಾನ ಮತ್ತು ಕರ್ಮದ ಪರಸ್ಪರ ಸಂಧಾನವೂ ಪ್ರತಿಪಾದಿತವಾಗಿದೆ. ಇವೆಲ್ಲ ಕೂಡ ಇದರಲ್ಲಿ ಉಲ್ಲೇಖವಾಗಿದೆ. ಮತ್ತು ಒಂದೇ ಉಪ ಎಂಬುದು ಮತ್ತು ಈ ಉಪನಿಷತ್ತಿನ ಮೂಲದಲ್ಲಿರುವುದು ಇನ್ನೇನು ಸಂದೇಶ ಅಂದರೆ, ಜ್ಞಾನ ಮತ್ತು ಕರ್ಮದ ನ್ಯಾಯ ರೀತಿಯ ಸಂಯೋಗಗಳ ಅವುಗಳ ಉದಾತ್ತವಾದ ಏಕೀಕರಣಕ್ಕೆ ಅತ್ಯವಶ್ಯವಾದದ್ದು ಎಂಬುದು ಇದರದ್ದು ಸಂದೇಶ ಆಗಿದೆ. ಮತ್ತು ಈ ಉಪನಿಷತ್ತಿನವರು ದೇಶಿ ಭಾಷೆಗೆ ಭಾಷಾಂತರ ಮಾಡಿದ್ರು ದಾಸುಗಣವರು. ಅದು ತುಂಬ ಕಷ್ಟ ಆಗಿತ್ತು. ಆದರೂ ಕೂಡ ಅವ್ರಿಗೆ ಇದನ್ನು ಪ್ರತಿಯೊಂದನ್ನು ಕೂಡ ಮರಾಠಿ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಇಷ್ಟು ಮಾಡಿದ್ರೂ ಅವ್ರಿಗೆ ತೃಪ್ತಿನೇ ಆಗಲಿಲ್ಲ. ಅವ್ರಿಗೆ ಏನು ಅನುಮಾನ ಬರೋಕ್ಕೆ ಶುರು ಆಗ್ಬಿಡುತ್ತೆ. ನಾನು ಇಷ್ಟು ಮಾಡಿದ್ದೀನಲ್ಲ, ನಾ ಅವ್ರಿಗೆ ಒಂದು ತೃಪ್ತಿನೇ ಬರದೆ ಅವ್ರು ಏನು ಮಾಡ್ತಾರೆ, ನಾನು ಬಾಬನ ಹತ್ರ ಹೋಗಿ ಕೇಳಿದ್ರೆ ನನ್ನ ಸಮಸ್ಯೆ ಪರಿಹಾರ ಆಗ್ಬೋದು ಅಂತ ಬಾಬನ್ನ ಬಂದು ಕೇಳ್ತಾರೆ. ಆವಾಗ ಬಾಬನಿಗೆ ಅವ್ರ ಮನಸ್ಸಲ್ಲಿರೋದೆಲ್ಲ ಗೊತ್ತಾಗುತ್ತೆ. ಅವರು ನಾನು ಹೇಳಿದ್ರೆ ಇವನಿಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಒಂದು ಕಾಕಾ ಸಾಹೇಬ್ರ ಮನೆ ಕೆಲಸದವಳು ಒಬ್ಳು ಇರ್ತಾಳೆ. ಅವಳ ಹತ್ರ ಅವ್ರು ಅಂತಾರೆ, ಬಾಬಾ ಅಂತಾರೆ, ನೀನು ಕಾಕಾ ಅವ್ರ ಮನೆ ಕೆಲಸದವಳಿದ್ದಾಳೆ, ಅವಳಿಂದ ನಿನ್ನ ಅನುಮಾನ ಎಲ್ಲ ಪರಿಹಾರ ಆಗುತ್ತೆ, ಅಲ್ಲಿಗೆ ಹೋಗು ಅಂತ ಹೇಳ್ತಾರೆ. ಆಗ ಎಲ್ಲರೂ ಅನ್ಕೋತಾರೆ, ನಿರಕ್ಷಸ್ಥಳಾದ ಸೇವಕಿಯಿಂದ ಅದು ಹೆಂಗೆ ಸಂಶಯ ಪರಿಹಾರ ಆಗುತ್ತೆ ಅಂತ ಎಲ್ಲರೂ ಅನುಮಾನ ಪಡ್ತಾರೆ. ಆದರೆ ಬಾಬಾ ಹೇಳಿರೋದನ್ನು ನಾನು ಪಾಲಿಸಲೇಬೇಕು ಅಂದ್ಬಿಟ್ಟು ದಾಸುಗನವರು ಅವರ ಕಾಕಾ ಸಾಹೇಬ್ರವರ ಸೇವಕಿ ಕಾಕಾ ಸಾಹೇಬ್ರವ್ರ ಮನೆಗೆ ಹೋಗ್ತಾರೆ. ಮತ್ತು ದಾಸುಗನವರಲ್ಲಿ ದಾಸುಗನು ಅವ್ರ ಮನೆಗೆ ಬಂದಾಗ ಒಂದು ದಿನ ಅವ್ರ ಮನೆಯಲ್ಲೇ ತಂಗಿರ್ತಾರೆ. ಒಂದು ದಿನ ಬಂದು ಮಾರನೇ ದಿನಕ್ಕೆ ಅವರು ಮಲಗಿದ್ದಾಗ ಅಂತ ಕೆಲವ್ರು ಹೇಳ್ತಾರೆ, ಇನ್ನು ಕೆಲವರು ಪೂಜೆ ಮಾಡ್ತಿದ್ದಾಗ ಅಂತಾರೆ. ಅದಿನ್ನೂ ಸರಿಯಾಗಿ ತಿಳಿದು ಬಂದಿಲ್ಲ. ಒಬ್ಬಳು ಹುಡುಗಿ ಒಂದು ಕೆಂಪು ಬಣ್ಣದ ಸೀರೆ ಉಟ್ಕೊಂಡು ಹಾಡು ಹೇಳ್ತಾ ಇದ್ದಾಳೆ, ಹಾಡು ಹೇಳ್ತಾ ಇರ್ತಾಳೆ. ಆ ಕೆಂಪು ಬಣ್ಣದ ಸೀರೆ ಎಷ್ಟು ಚೆನ್ನಾಗಿದೆ, ಜರಿ ಎಷ್ಟು ಚೆನ್ನಾಗಿದೆ ಅಂತ ಹಾಡು ಹೇಳ್ತಾ ಸಂತೋಷದಿಂದ ಆಟ ಆಡ್ತಾ ಇರ್ತಾಳೆ. ಆವಾಗ ಕಾಕಾ ಸಾಹೇಬ್ರ ಮನೆ ಕೆಲಸದ ಹುಡುಗಿ ಅವಳು ಅಂತ ಗೊತ್ತಾಗುತ್ತೆ. ಅವಳು ಪಾತ್ರೆ ತೊಳಿತಾ ಈ ಹಾಡನ್ನ ಹೇಳ್ತಾ ಇರ್ತಾಳೆ. ಅವಳು ತುಂಬ ಬಡತನದ ಹುಡುಗಿ, ತುಂಬ ಕಷ್ಟದಲ್ಲಿರ್ತಾಳೆ, ಹರಿದೋಗಿರೋ ಬಟ್ಟೆನೆಲ್ಲ ಹಾಕ್ಕೊಂಡಿರ್ತಾಳೆ, ಹಾಗಾದರೂ ಕೂಡ ಖುಷಿ ಖುಷಿಯಾಗಿರ್ತಾಳೆ. ಇದನ್ನು ದಾಸುಗನವರು ನೋಡ್ತಾರೆ. ಆವಾಗ ಸರಿ ಅವ್ರು ಏನು ಮಾಡ್ತಾರೆ, ಆ ಹುಡುಗಿಗೆ ಒಂದು ಸೀರೆ ತಂದುಕೊಡೋಣ ಅಂತ ಅವರು ಆ ಹುಡುಗಿಗೆ ಒಂದು ರೇಷ್ಮೆ ಸೀರೆ, ಜರಿ ಸೀರೆ ಅಂಥದ್ದನ್ನು ತಂದುಕೊಡ್ತಾರೆ. ಆ ಹುಡುಗಿ ತಂದು ಕೊಟ್ಟಾಗ ಆ ಹುಡುಗಿ ನೋಡಿಬಿಟ್ಟು ಖುಷಿ ಪಡುತ್ತೆ. ನನ್ನ ಹತ್ರ ಈ ಸೀರೆನೇ ಇರಲಿಲ್ಲ ಅಂದ್ಬಿಟ್ಟು ಎಷ್ಟು ಖುಷಿ ಪಟ್ಕೊಂಡು ಅದನ್ನು ಮಾರನೇ ದಿನ ಏನು ತಗೊಂಡೋಗಿ ಮನೇಲಿ ಇಟ್ಬಿಟ್ಟು ಆ ಸೀರೆನ ಉಟ್ಕೊಂಡು ಖುಷಿಯಾಗಿ ಸಂತೋಷದಿಂದ ಆಟ ಆಡ್ತಿರ್ತಾಳೆ. ಮತ್ತು ಮಾರನೇ ದಿನ ಆ ಸೀರೆನ ತೆಗೆದಿಟ್ಬಿಟ್ಟು ಮಾಮೂಲಿ ಹಳೆ ಸೀರೆ ಹರಿದೋಗಿರುತ್ತಲ್ಲ ಅದೇ ಬಟ್ಟೆ ಹಾಕ್ಕೊಂಡು ಬಂದು ಈಚೆ ಆಟ ಆಡ್ತಾ ಇರ್ತಾಳೆ. ಮತ್ತು ಪಾತ್ರೆ ತೊಳಿತಾ ಈ ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿ ಏನು ಆ ಸೀರೆ ಪಾಪ ಆ ಹುಡುಗಿಗೆ ಹರಕಲು ಬಟ್ಟೆ ಬಿಟ್ಟರೆ ಇನ್ನು ಬೇರೆ ಬಟ್ಟೆನೇ ಇರಲ್ಲ, ಆ ಒಂದೇ ಬಟ್ಟೆಯಲ್ಲೇ ಕಾಲ ಕಳೀತಿರ್ತಾಳೆ. ಇನ್ನೊಂದು ಹೊಸ ಹೊಸ ಸೀರೆ ಕೊಟ್ಟರು ಕೂಡ ಅದನ್ನು ತಗೊಂಡೋಗಿ ಪೆಟ್ಟಿಲಿ ಇಟ್ಬಿಡುತ್ತೆ. ಪೆಟ್ಟಿಲಿ ಇಟ್ಬಿಟ್ಟು ಮತ್ತೆ ಅವಳಿಗೆ ಬೇರೆ ಇನ್ನು ಹರಿದೋಗಿರೋ ಬಟ್ಟೆನೇ ಹಾಕ್ಕೊಂಡು ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ಇರುತ್ತೆ. ಇದನ್ನು ನೋಡಿದ ದಾಸುಗನವ್ರಿಗೆ, ನೋಡು ಆ ಹುಡುಗಿಗೆ ಎಷ್ಟು ಕಷ್ಟ ಇದೆ, ಹಾಗಾದರೂ ಕೂಡ ಆ ಹುಡುಗಿ ಏನು ಥರದ್ದು ಯೋಚನೆ ಮಾಡದೆ ಯಾವ ಥರದ ದುಃಖನೂ ಇಲ್ಲದೆ ಎಷ್ಟು ಖುಷಿ ಖುಷಿಯಾಗಿದೆ, ನಿಜವಾಗ್ಲೂ ನಮ್ಮ ಸುಖ ದುಃಖಗಳು ನಮ್ಮ ಮನಸ್ಸನ್ನು ಅವಲಂಬಿಸಿರುತ್ತೆ ಅಂತ ದಾಸುಗನವ್ರಿಗೆ ಗೊತ್ತಾಗುತ್ತೆ. ಆವಾಗ ಅವರು ಕೂಲಂಕುಷವಾಗಿ ಏನು ವಿಚಾರಿಸ್ಕೊಂಡಾಗ ಮನ್ಸಿಗೆ ಬಂದಾಗ ದೇವರು ಕೊಟ್ಟಿರೋದ್ರಲ್ಲೇ ತೃಪ್ತಿ ಪಡಬೇಕು ಅಂತ ಅವ್ರಿಗೆ ಮನಸ್ಸಿಗೆ ಮನವರಿಕೆ ಆಗುತ್ತೆ. ಮತ್ತು ಯಾವಾಗಲೂ ನಾವು ತೃಪ್ತಿಯಾಗಿರಬೇಕು. ನಮ್ಮನ್ನ ದೇವರು ಭಗವಂತ ನಮ್ಮನ್ನು ಕಾಪಾಡ್ತಾನೆ, ಅವನೇ ನಮ್ಮನ್ನೆಲ್ಲ ರಕ್ಷಿಸ್ತಾನೆ, ಅವನು ನಮಗೆ ಒಳ್ಳೇದು ಅವನೇ ನಮಗೆಲ್ಲನೂ ಒಳ್ಳೇದು ಮಾಡ್ತಾನೆ ಅಂತ ದಾಸುಗನವ್ರಿಗೆ ಗೊತ್ತಾಗುತ್ತೆ. ನೋಡಿ, ಇದರಿಂದ ಬಾಬಾ ಆ ಸೇವಕಿ ಹತ್ರ ಹೋಗು, ನಿನ್ನ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿದ್ದು ನಿಜವಾಗ್ಲೂ ಅವರಿಗೆ ಮನವರಿಕೆ ಆಗುತ್ತೆ. ಇರೋದ್ರಲ್ಲಿ ತೃಪ್ತಿ ಪಡಬೇಕು ಅಂತ ದಾಸುಗನವ್ರಿಗೆ ಗೊತ್ತಾಗುತ್ತೆ. ಬಾಬಾ ಅವರು ಕೆಲವ್ರಿಗೆ ಕನಸಿನಲ್ಲಿ ಕಾಣಿಸ್ಕೊತಿದ್ರಂತೆ, ಮತ್ತು ಕೆಲವ್ರಿಗೆ ಪ್ರತ್ಯಕ್ಷ ರೂಪದಲ್ಲೂ ಕಾಣಿಸ್ಕೊಂಡಿದ್ದಾರೆ, ಕೆಲವರಿಗೆ ಜಾಗೃತಾವಸ್ಥೆಯಲ್ಲೂ ಕಾಣಿಸ್ಕೊಂಡಿದ್ರಂತೆ. ಇದೇ ಆ ಥರ ಎಲ್ಲ ಕಾಣಿಸ್ಕೊಂಡು ಬಾಬಾ ಅವರ ಆಸೆಗಳನ್ನೆಲ್ಲ ನೆರವೇರಿಸ್ತಾ ಇದ್ರಂತೆ. ಮತ್ತು ಬಾಬಾ ಅವರು ಅವರ ನೀತಿಗಳು ಏನು ಅದ್ವಿತೀಯ ಬೋಧನೆ ಆಗಿತ್ತು ಅಂತಲೇ ನಾವು ಹೇಳ್ಬೋದು. ಮತ್ತು ಕೆಲವ್ರಿಗೆ ಕೊಲ್ಲಾಪುರಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರಂತೆ. ಇನ್ನು ಕೆಲವ್ರನ್ನ ಮಚ್ಚೀಂದ್ರಗಡಕ್ಕೂ ಹೋಗಿ ಅವ್ರ ಸಾಧನೆಯನ್ನು ಸಾಧಿಸ್ಕೊಂಡು ಬನ್ನಿ ಅಂತ ಬಾಬಾ ಹೇಳ್ತಾಯಿದ್ರು. ಮತ್ತು ಈಗ ಉಪನಿಷತ್ತಿನ ಇನ್ನೊಂದು ಉದಾಹರಣೆ ಕೊಡೋಣ ಅಂತಂದರೆ ಅದೇನಪ್ಪ ಅಂದರೆ, ನೀತಿ ತತ್ವಗಳ ಬೋಧನೆಯೇ ಈಶೋಪನಿಷತ್ತಿನ ಮುಖ್ಯವಾದ ಭಾವ ಅಂತ ನಾವು ತಿಳ್ಕೊಬೋದು. ಅದರಲ್ಲಿರುವ ಆಧ್ಯಾತ್ಮಿಕ ಜ್ಞಾನದ ಆಧಾರದಿಂದ ಈ ನೀತಿ ತತ್ವಗಳು ಹುಟ್ಟಿಕೊಂಡಿವೆಯಂತೆ. ಮತ್ತು ಪರಮಾತ್ಮನು ಸರ್ವವ್ಯಾಪಿ ಅಂತ ಹೇಳಲಾಗಿದೆ. ದೇವನು ಸರ್ವವ್ಯಾಪಿ, ಅವನು ಇಲ್ಲದೆ ಇರೋ ಜಾಗನೇ ಇಲ್ವ, ಅವು ಪ್ರತಿಯೊಂದ್ರ ಕಡೆಯೂ ದೇವರು ನೆಲೆಸ್ಕೊಂಡಿರ್ತಾರೆ, ನೆಲೆಸಿದ್ದಾರೆ. ಅವರು ದಯಾಪಾಲಿಸಿರುವುದೆಲ್ಲ ನಮಗೆ ಒಳ್ಳೆಯದೇ ಆಗಿದೆ. ಮತ್ತು ನಾವು ಅವನು ಕೊಟ್ಟಿರೋದ್ರಲ್ಲಿ ತೃಪ್ತಿ ಪಡಿಬೇಕು ಎಂಬ ನೀತಿ ತತ್ವ ಇದರಲ್ಲಿ ಅಡಗಿದೆ ಅಂತ ನಾವು ಹೇಳ್ಬೋದು. ಮತ್ತು ಮಾನವನು, ಮನುಷ್ಯ ತನ್ನ ಕರ್ಮವನ್ನು ತಾನು ಮಾಡಬೇಕಂತೆ, ಕರ್ಮ ಭ್ರಷ್ಟನಾಗಬಾರ್ದು ಅನ್ನೋ ನೀತಿನೂ ಕೂಡ ಇದರಲ್ಲಿದೆ. ಮತ್ತು ಸೋಮಾರಿತನ ಉಪನಿಷತ್ತಿನ ಪ್ರಕಾರ ಆತ್ಮವನ್ನು ಕೊರೆಯೋ ಒಂದು ರೋಗ ಅಂತಲೇ ನಾವು ಹೇಳ್ಬೋದು. ಯಾವಾಗಲೂ ಸೋಮಾರಿಯಾಗಿರಬಾರ್ದು ನಾವು. ಮತ್ತು ತಮ್ಮ ಆತ್ಮದಲ್ಲಿ ಸಕಲ ಜೀವರಾಶಿಗಳನ್ನು ನೋಡಬಲ್ಲರು ಮತ್ತು ಜೀವರಾಶಿಗಳಲ್ಲಿ ಆತ್ಮವನ್ನು ಕಾಣಬಲ್ಲರು ಅಂಥವರು ಬುದ್ಧಿಗೇಡಿತನದಿಂದ ನರಳಾದೀತೆ ಅಂತ ನಾವು ಕೇಳ್ಬೋದು. ಮತ್ತು ಯಾವಾಗ ನಾವು ಸಕಲ ಜೀವರಾಶಿಗಳಲ್ಲಿ ಆತ್ಮವನ್ನು ನೋಡಲಾರೆವೋ ಆಗ ಅಜ್ಞಾನ, ದುಃಖ, ಅಸಹ್ಯತೆ ಉಂಟಾಗುತ್ತದೆ. ಸಕಲ ಜೀವರಾಶಿಗಳು ಒಂದೇ ಎಂಬ ಅಂತರ್ಮುಖಿ ದೃಷ್ಟಿಯುಳ್ಳವನಿಗೆ ಪ್ರಾಪಂಚಿಕ ದುಃಖಗಳೇನೂ ಮಾಡಲಾರವು. ಇದಿಷ್ಟು ನೀತಿ ಈ ಈಶೋಪನಿಷತ್ತಿನಲ್ಲಿ ಇದೆ. ಇದಿಷ್ಟು ಕೂಡ ಬಾಬಾರವಾದ ಅದ್ವಿತೀಯ ಬೋಧನೆಯಾಗಿದೆ. ಇಲ್ಲಿಗೆ 20ನೇ ಅಧ್ಯಾಯ ಮುಗಿಯುತ್ತೆ. ಮುಂದೆ 21ನೇ ಅಧ್ಯಾಯನ ನಾವು ನೋಡೋಣ. ಓಂ ಸಾಯಿರಾಮ್. ಸ್ನೇಹಿತರೆ, Sai Mahime Vlogsಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಂ ಸಾಯಿರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ.